ನಿಮ್ಮ ಸಂಸದರು ಹೇಳಿದ್ದಾರೆ, ಬಿಹಾರ ಚುನಾವಣೆ ಹೆಸರಲ್ಲಿ ಸಚಿವರು ಮತ್ತು ಅಧಿಕಾರಿಗಳಿಂದ ಹಣ ವಸೂಲಿ ನಡೀತಾ ಇದೆ, ಬಿಹಾರ ಎಲೆಕ್ಷನ್ ನಡೆಸಲಿಕ್ಕೆ ರಾಜ್ಯದಿಂದ ಹಣ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಸರ್ ನಿಮ್ಮ ಸಂಸದರು ಹೇಳಿರೋದು.
ನೋಡಿ, ಅವ್ರ ಅಪ್ಪ ಮಗರಿಗೆ ಅದೇ ಕೆಲಸ ಆಗಿದ್ದವರು, ಹಿಂದಿಂದ ಮಾಡಿದ್ದವ್ರು, ಅದರಿಂದ ಅದೇ ಯೋಚನೆಯಲ್ಲೇ ಇರ್ಬೋದು. ರಾಘವೇಂದ್ರ ಬಿಟ್ಟರೆ ಬೇರೆಯವರು ಇಲ್ಲ ಅಲ್ವಾ? ಅವ್ರದ್ದು ಉದ್ದೇಶ ಇದೆ, ಅದೇ ಇರ್ತದೆ. ಅವ್ರ ಹಿಂದೆ ಅಪ್ಪ ಮಕ್ಕಳು ಮಾಡಿದ್ದು ಅದೇ ಅಲ್ವಾ? ಕೋಟ್ಯಾಂತರ ರೂಪಾಯಿ ಇವತ್ತು ಹಡಬಿ ದುಡ್ಡು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ಅದೇನೇ ಮಾಡ್ತಾರೆ ಅವರು. ಮತ್ತು ಬೇರೆಯವರಿಗೂ ಅದನ್ನೇ ಹೇಳ್ತಾರೆ ಅವರು. ಅಧಿಕಾರಿಗಳ ಹತ್ರ ದುಡ್ಡು ಇಸ್ಕೊಂಡ್ರು, ದುಡ್ಡು ತೊಗೊಂಡೋಗಿ ಅಲ್ಲಿ ಬಿಹಾರಕ್ಕೆ ಕೊಡ್ತಾರೆ. ಅಂದರೆ ಯಾವ್ದಾರು ಒಂದು ಚುನಾವಣೆ ಬಂದು ಕೂಡ ಇವ್ರದ್ದೊಂದು ಕತೆ ಇರದ್ದೇ ಇರುತ್ತೆ, ಹಕ್ಕಿಕತೆ ಹೇಳ್ತಾನೆ ಇರ್ತಾರೆ. ಇವೆಲ್ಲ ಯಾವುದೂ ನಡೆಯೋದಿಲ್ಲ. ಯಾವುದೇ ಚುನಾವಣೆಗೆ ಯಾವುದೇ ದುಡ್ಡು ಕಲೆಕ್ಟ್ ಮಾಡುವಂಥ ಪ್ರಶ್ನೆನೇ ಇಲ್ಲ. ಅದೆಲ್ಲ ಅಲ್ಲಿನ ಲೀಡರ್ಗಳು ಏನಿದ್ದಾರೆ ಅವ್ರು ನೋಡ್ಕೋತಾರೆ.
ಪದೇ ಪದೇ DCM ಅವರನ್ನು ಭೇಟಿ ಮಾಡ್ತಾ ಇದ್ದೀರಿ.
ಸರ್, ಈಗ
ಪದೇ ಪದೇ ಏನು DCM ಇಲ್ಲ. ನಿನ್ನೆ CM ಅವ್ರ ಮನೆ ಹೋಗಿದ್ದೇನೆ, CM ಅವ್ರ ಜೊತೆಗೆ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಕಾರ್ಯಕ್ರಮ ಮುಗಿಸಿ ಬಂದಿದ್ದೇನೆ. ಇವತ್ತು ವಿಶ್ ಮಾಡೋಕ್ಕೆ ಇವತ್ತು ಹೋಗ್ತಾ ಇದ್ದೇನೆ. CM ಅವ್ರು ಇವತ್ತು ಇಲ್ಲ, ಮೈಸೂರಿಗೆ ಹೋಗ್ತೀನಿ ಅಂದಿದ್ದಾರೆ, ನಾಳೆ ಅವ್ರ ಮನೆ ಹೋಗ್ತಾ ಇದ್ದೇನೆ. ಇದು ಎಂತ ಮಾರ ಅದಕ್ಕೂ ಅಲ್ಲ, ಇದು ಚೆನ್ನಾಗಿದೆ ನಿಮ್ಮದು. ಅಲ್ಲ ರೀ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮಂತ್ರಿಗಳು ಮನೆ ಹೋಗ್ಲಿಕ್ಕೆ ನಮಗೆ ಏನ್ರಿ ಆಗ್ಬೇಕು?
ಅಲ್ಲ ಅಂದ್ರೆ ನಾನು ಹಂಗಲ್ಲ ಕೇಳೋದು. ಅಲ್ಲ, ಮ್ಯಾಟ್ರ್ ಅದಲ್ಲ. ಈಗ ಕ್ಯಾಬಿನೆಟ್ ಎಲ್ಲ ರೀಶಫಲ್ ಅದು ಇದು ಅಂತಿದಾರಲ್ಲ,
ಸಮಯ ಸಂದರ್ಭ.
ಕೇಳ್ತೀನಪ್ಪ.
ಹಂಗಾಗಿ ಸಹಜವಾಗಿ ನೀವು ಬಂದಿದ್ರಿಂದ ಮೂರನೇ ಟರ್ಮ್ MLA ಇದ್ರಿ ಪಾಪ.
ಅರೆ ಅವ್ರದ್ದು ಕೇಳ್ತೀನಿ. ಒಳ್ಳೆ ಅರೆ ಮೂರನೇ ಟರ್ಮ್ MLA ಆಗಿದ್ದೇನೆ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ ಈಡಿಗ ಸಮಾಜದಲ್ಲಿ ಇದ್ದೇನೆ, ಬಂಗಾರಪ್ಪನ ಶಿಷ್ಯನಾಗಿದ್ದೇನೆ.
ಹಾ.
ಹಾಗಾಗಿ ಕೇಳಿದ್ದೇನೆ, ಮುಖ್ಯಮಂತ್ರಿಗಳಿಗೂ ಕೇಳಿದ್ದೇನೆ, ನಮ್ಮ ಸಾಹೇಬರಿಗೂ ಕೇಳಿದ್ದೇನೆ, ಕೆಲವು ಹಿರಿಯ ನಮ್ಮ ಮಂತ್ರಿಗಳಿಗೂ ಕೇಳಿದ್ದೇನೆ, ಸರ್ ಒಂದು ಅವಕಾಶ ಕೊಡಿ ಸರ್ ಅಂತ ಕೇಳಿದ್ದೇನೆ.
ಹಾ.
ತಪ್ಪೇನಿದೆ? ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಕೊಡಲ್ಲ ಅಂತೇಳಿ ಭಿನ್ನಮತ ಮಾಡಲ್ಲ, ವಿರೋಧ ಹೋಗಲ್ಲ, ಏನೂ ಮಾಡಲ್ಲ.
ನಿಮ್ಮ ಎಕ್ಸ್ಪೆಕ್ಟೇಷನ್.
ನಾನು ನನ್ನ